ಎಲ್ಲರಿಗೂ ಪ್ರೈಸ್ ಲಾರ್ಡ್. ಪ್ರಿಯರಾದ ದೇವರ ಮಕ್ಕಳೇ, ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ದಿನದ ಒಂದು ದೇವರ ವಾಕ್ಯ ಜುಲೈ ಹತ್ತನೇ ತಾರೀಕು ದೋ ಹಜಾರ್ ಪಚ್ಚೀಸ್. ಒಂದು ವಾಕ್ಯ ನಿಮ್ಮೊಂದಿಗೆ ನಾನು ಶೇರ್ ಮಾಡುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಚನ. ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಚನ. ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ. ದೇವರ ಒಂದು ವಾಕ್ಯದಲ್ಲಿ ಈ ದಿನದ ಒಂದು ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಏನು ಮಾಡ್ರಿ ಅಂದ್ರೆ ಕೃತಜ್ಞತೆ ಏನು ಮಾಡ್ರಿ ಅಂದ್ರೆ ಸಲ್ಲಿಸಿರಿ ಅಂತ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೀವಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಪ್ರಾರ್ಥನೆಯನ್ನು ತಪ್ಪದೆ ನಾವೇನು ಮಾಡಬೇಕಾಗಿದೆ ಅಂದರೆ ಮಾಡಬೇಕಾಗಿದೆ. ಕೇವಲ ನಾವು ಭಾನುವಾರ ದಿನದಲ್ಲಿ ಮಾತ್ರ ಪ್ರಾರ್ಥನೆ ಮಾಡದೆ, ಕೇವಲ ನಾವು ಶುಕ್ರವಾರ ದಿನದಲ್ಲಿ ಪ್ರಾರ್ಥನೆ ಮಾಡದೆ, ಯಾವುದಾದ್ರೂ ಕೂಟಗಳಲ್ಲಿ ಹೋದಾಗ ಮಾತ್ರ ನಾವು ಪ್ರಾರ್ಥನೆ ಮಾಡದೆ, ವೈಯಕ್ತಿಕವಾಗಿ ಕೂಡ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆಯನ್ನು ತಪ್ಪದೆ ಏನು ಮಾಡಬೇಕಂದ್ರೆ ಮಾಡುವವರಾಗಿರ್ಬೇಕಂತೇಳಿ ದೇವರ ವಾಕ್ಯ ನಮ್ಮೊಂದಿಗೆ ಏನು ಮಾಡ್ತಿದೆ ಅನ್ನೋದು ಮಾತನಾಡ್ತಕ್ಕಂಥದ್ದಾಗಿದೆ. ಈ ವಿಡಿಯೋ ನೋಡ್ತಕ್ಕಂಥ ಪ್ರೀತಿಯ ದೇವರ ಮಕ್ಕಳೇ, ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನೀವು ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಯನ್ನು ತಪ್ಪದೆ ಏನು ಮಾಡಬೇಕಾಗಿದೆ ಅಂದ್ರೆ ಮಾಡಬೇಕಾಗಿದೆ. ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರಬೇಕಾಗಿದೆ. ಯೇಸು ಕ್ರಿಸ್ತನು ಗೆತ್ಸೆಮನೆಯ ಒಂದು ತೋಟದಲ್ಲಿ ಪೇತ್ರನ ಬಳಿಯಲ್ಲಿ ಬಂದು ಕೇಳುತ್ತಾನೆ, ಒಂದು ಗಳಿಗೆಯಾದರೂ ನನ್ನ ಜೊತೆಯಲ್ಲಿ ಎಚ್ಚರವಾಗಿರಲಾರಿರ ಎಂಬುದಾಗಿ, ಅಂದರೆ ಪ್ರಾರ್ಥನೆ ನೀವು ಮಾಡುವುದರಲ್ಲಿ ಎಚ್ಚರವಾಗಿರಲಾರ ಎಂಬುದಾಗಿ ಯೇಸು ಕ್ರಿಸ್ತನು ಪೇತ್ರನಿಗೆ ಏನು ಮಾಡ್ತಾನಂದ್ರ ಕೇಳ್ತಕ್ಕಂಥವನಾಗಿದ್ದಾನೆ. ಆ ಒಂದು ದೇವರು ಇವತ್ತು ನನ್ನನ್ನು ಕೇಳ್ತಕ್ಕಂಥವನಾಗಿದ್ದಾನೆ. ಆ ಒಂದು ಯೇಸು ಸ್ವಾಮಿ ನಿಮ್ಮನ್ನು ಮತ್ತು ನನ್ನನ್ನು ಕೂಡ ಕೇಳ್ತಕ್ಕಂಥವನಾಗಿದ್ದಾನೆ. ಪ್ರಾರ್ಥನೆಯನ್ನು ಏನು ಮಾಡ್ರಿ ಅಂದ್ರ ತಪ್ಪದೆ ಮಾಡುವವರಾಗಿ ಪ್ರಾರ್ಥನೆಯಲ್ಲಿ ಏನು ಮಾಡ್ರಿ ಅಂದ್ರ ಅದು ದೇವರಿಗೆ ಏನು ಮಾಡ್ರಿ ಅಂದ್ರ ಕೃತಜ್ಞತಾ ಸ್ತೋತ್ರ ಏನು ಮಾಡ್ರಿ ಅಂದ್ರ ಸಲ್ಲಿಸ್ರಿ. ಈ ದಿನವನ್ನು ಕಾಯ್ದಿದ್ದಕ್ಕಾಗಿ ಸ್ತೋತ್ರ, ಈ ದಿನ ತೋರಿಸಿದ್ದಕ್ಕಾಗಿ ಸ್ತೋತ್ರ, ಈ ದಿನ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಈ ದಿನದಂದು ಊಟಕ್ಕಾಗಿ, ಬಟ್ಟೆಗಾಗಿ, ಮನೆಗಾಗಿ, ಕೆಲಸಕ್ಕಾಗಿ, ಎಲ್ಲಕ್ಕಾಗಿ ದೇವರೇ ನಮ್ಮನ್ನು ಜೀವಿತರ ಸಂಖ್ಯೆದಲ್ಲಿಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳೆಂಬುದಾಗಿ ದೇವರಿಗೆ ನಾವೇನು ಮಾಡ್ಬೇಕಂದ್ರ ಪ್ರಾರ್ಥನೆ ಮಾಡೋದ್ರ ಜೊತೆಯಲ್ಲಿ ನಾವು ಕೃತಜ್ಞತಾ ಸ್ತೋತ್ರಗಳನ್ನು ಕೂಡ ನಾವೇನು ಮಾಡಬೇಕಾಗಿದೆ ಅಂದ್ರೆ ಸಲ್ಲಿಸಬೇಕಾಗಿದೆ ಪ್ರೀತಿಯ ದೇವರ ಮಕ್ಕಳೇ. ಅಷ್ಟು ಮಾತ್ರವಲ್ಲದೆ ಅಲ್ಲಿ ಮತ್ತು ಮೂರು ಮತ್ತು ನಾಲ್ಕು ವಚನಗಳು ಈ ರೀತಿಯಾಗಿ ಹೇಳ್ತಕ್ಕಂಥವುಗಳು, ಇದಲ್ಲದೆ ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಹೌದು ಪ್ರಿಯರೇ, ನಾವು ಕೇವಲ ಸ್ವಾರ್ಥಿಗಳಾಗಿ ನಮಗೋಸ್ಕರ ಕೂಡ ಪ್ರಾರ್ಥನೆ ಮಾಡಿಕೊಳ್ಳದೆ ದೇವರ ವಾಕ್ಯ ಹೇಳ್ತಕ್ಕಂಥದ್ದಾಗಿದೆ, ಇತರರಿಗಾಗಿ ಕೂಡ ನಾವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ನಮಗೋಸ್ಕರ ಕೂಡ ಏನ್ ಮಾಡ್ರಿ ಅಂದ್ರ ಪ್ರಾರ್ಥನೆ ಏನ್ ಮಾಡ್ರಿ ಅಂದ್ರ ಮಾಡ್ರಿ ಎಂಬುದಾಗಿ ಮಾಡ್ರಿ ಎಂಬುದಾಗಿ. ಪ್ರಾರ್ಥನೆ ಎಂಬುದಾಗಿ ನಾವು ನೋಡುವಾಗ ದೇವರ ಜೊತೆಯಲ್ಲಿ ಒಂದು ಸಂಬಂಧ, ದೇವರ ಜೊತೆಯಲ್ಲಿ ಮಾತುಕತೆ, ದೇವರ ಜೊತೆಯಲ್ಲಿ ನಾವು ನಡೀತಕ್ಕಂಥದ್ದು, ದೇವರ ಜೊತೆಯಲ್ಲಿ ನಾವು ಒಡನಾಡ್ತಕ್ಕಂಥದ್ದು ಪ್ರೇರೆ. ಅದಕ್ಕೋಸ್ಕರ ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮ ಆಶೀರ್ವಾದ ಮಾಡಲಿ.
ಎಲ್ಲರನ್ನು ಏನ್ ಮಾಡಿ ಅಂದ್ರ
ತಪ್ಪದೆ ಪ್ರಾರ್ಥನೆ ಮಾಡಿ ದೇವರ ಜೊತೆಯಲ್ಲಿ ಸಂಬಂಧವನ್ನು ಏನು ಮಾಡೋಂದ್ರ ಇಟ್ಟುಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಸ್ತೋತ್ರಪ್ಪ ದೇವರೇ, ನಾವು ಪ್ರಾರ್ಥನೆ ಮಾಡುತ್ತೇವೆ ಯೇಸಪ್ಪ ನಿನ್ನ ನಾಮದಲ್ಲಿ ಸ್ವಾಮಿ. ಈ ಒಂದು ಆನ್ಲೈನ್ ಮೂಲಕವಾಗಿ ಕರ್ತನೆ ದಿನಾಲೂ ನಿನ್ನ ವಾಕ್ಯ ಸಾರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ ಕರ್ತನೆ. ಇವತ್ತಿನ ದಿನದ ವಾಕ್ಯ ಕರ್ತನೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದುಕೊಂಡು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡ್ರಿ, ಇದಲ್ಲದೆ ನಮಗೋಸ್ಕರ ಕೂಡ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ನಾವು ನೋಡಿಕೊಂಡಿದ್ದೇವೆ ಸ್ವಾಮಿ. ಈ ಒಂದು ವಿಡಿಯೋ ಕರ್ತನೆ ನೋಡ್ತಕ್ಕಂಥ ನಿನ್ನ ಮಕ್ಕಳನ್ನು ಅವರ ಕಷ್ಟಗಳಿಂದ ಬಿಡಿಸು, ಕೆಲಸಕ್ಕೆ ಹೋಗುವಾಗಲೂ ಕೆಲಸ ಮಾಡುವಾಗಲೂ ಶುಭವಾಗಲಿ, ಲಾಭವಾಗಲಿ, ಕಣ್ಣೀರುಗಳು ಒರೆಸಲ್, ರೋಗ ರುಜಿನಗಳು, ಸಾಲದ ಬಾಧ್ಯತೆಗಳು ನೀಗಲೇ ಕರ್ತನೆ.
ಆಶೀರ್ವದಿಸು, ಆಶು ಅವರ ಕರ್ತನೆ ಪಡ ನೀಗಲಿ
ನಿನ್ನ ಆಶೀರ್ವಾದಗಳು ನಿನ್ನ ಮಕ್ಕಳ ಮೇಲೆ ನಾವು ಬಿಡುಗಡೆ ಮಾಡ್ತಾ ಇದ್ದೇವಪ್ಪ ಸ್ವಾಮಿ ಕರ್ತನೆ. ಎಲ್ಲರನ್ನು ಆಶೀರ್ವಾದ ಮಾಡು, ನಡೆಸು ಕರ್ತನೆ, ಮತ್ತು ನಿನ್ನ ಭಕ್ತಿಯಲ್ಲಿ ಇರುವುದಕ್ಕಾಗಿ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಏಸಪ್ಪ.
ಬೆಳೆ.
ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಎಲ್ಲರಿಗೂ ಜಯ ಕ್ರಿಸ್ತ.